ನಮಸ್ತೆ ಗೆಳೆಯರೇ, ಇವತ್ತಿನ ದಿನ ನಾವು ಕ್ರೋಮ್ ಬ್ರೌಸರ್ನ ಮೂಲಕ ಫೋಟೋವನ್ನು ಯಾವ ಥರನಾಗಿ ಡೌನ್ಲೋಡ್ ಹಾಕಬೇಕು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಇಂಟರ್ನೆಟ್ ಮೂಲಕ ನಮ್ಮ ಮೊಬೈಲ್ನ ಒಂದು ಕ್ರೋಮ್ ಬ್ರೌಸರ್ ಯಾವ ಥರನಾಗಿ ನಾವು ಒಂದು ಫೋಟೋವನ್ನು ಡೌನ್ಲೋಡ್ ಮಾಡೋದನ್ನು ಹೇಳಿಕೊಡ್ತಾ ಇದ್ದೀನಿ. ಡೌನ್ಲೋಡ್ ಮಾಡೋದು ಯಾಕೆ ನಮ್ಗೆ ಅವಶ್ಯಕತೆ ಬೀಳ್ತೈತಿಪ್ಪ ಅಂತಂದ್ರೆ, ಮಕ್ಕಳ ಸ್ಕೂಲಿನ ಒಂದು ಫೋಟೋ ಒಂದು ಡೌನ್ಲೋಡ್ ಮಾಡಬೇಕಾಗುತ್ತೆ. ಮತ್ತು ಒಂದು ಯಾವುದೇ ರೀತಿಯಾದ ಒಂದು ನಮ್ಮ ಇಂಟರ್ನೆಟ್ ಮೂಲಕ ಯಾವ ಒಂದು ಮೊಬೈಲ್ನಲ್ಲಿ ಯಾವ ಥರನಾಗಿ ಇಂಟರ್ನೆಟನ್ನು ಸಹಾಯದಿಂದ ಫೋಟೋವನ್ನು ಇಮೇಜನ್ನು ಡೌನ್ಲೋಡ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಕ್ರೋಮ್ ಬ್ರೌಸರ್ನಲ್ಲಿ ಈ ಆಪ್ಷನ್ನ ಯಾವ ಥರನಾಗಿ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಅನಿಮಲ್ ಅಂತ ನಾವು ಇದನ್ನು ಮಾಡ್ತೀವಿ. ಅನಿಮಲ್ ಫೋಟೋಸ್ ಅಂತ ಟೈಪ್ ಮಾಡಿ ಕ್ಲಿಕ್ ಮಾಡಿದರೆ ಸಾಕು, ನಮಗೆ ನೂರಾರು ಅಂದರೆ ಅನಿಮಲ್ಸ್ ಅಂತಂದರೆ ಪ್ರಾಣಿಗಳ ಒಂದು ಇದನ್ನು ಬರ್ತಾವೆ, ಫೋಟೋ ಬರ್ತಾವೆ. ಆ ಫೋಟೋದಲ್ಲಿ ಒಂದು ಫೋಟೋನ ನಾವು ಬೇಕಾಗಿರ್ತಕ್ಕಂಥದ್ದು ಈ ಅಳಿಲು ಒಂದು ಫೋಟೋನ ನಾವು ಇದನ್ನು ಮಾಡ್ತಾಯಿದ್ದೀವಿ ನೋಡಿ. ಅದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದ ಈ ಥರ ನೋಟಿಫಿಕೇಷನ್ ಬಂದಾಗ ನಾವು ಕಾಪಿ ಇಮೇಜನ್ನು ಮಾಡಬಾರ್ದು, ಡೌನ್ಲೋಡ್ ಅಂತೇಳಿ ಮಾಡಬೇಕು. ಡೌನ್ಲೋಡ್ ಅನ್ನೋದು ಇದೆಯಲ್ಲ, ಇದನ್ನು ಮಾಡಬೇಕಾಗುತ್ತೆ. ಇದನ್ನು ಮಾಡಿದರೆ ಡೌನ್ಲೋಡ್ ಆಗುತ್ತೆ ನೋಡಿ. ನಾನು ಡೌನ್ಲೋಡ್ ಮಾಡ್ತಾಯಿದ್ದೀನಿ. ಡೌನ್ಲೋಡ್ ಹಾಕ್ತಿದ್ದ ಹಾಗೆ ಈ ಥರನಾಗಿ ಬರುತ್ತೆ. ನಾವು ಇಲ್ಲಿ ಡೌನ್ಲೋಡ್ ಅನ್ನೋದ್ರ ಮೇಲೆ ಅಗೈನ್ ಅಂತೇಳಿ ಕೇಳ್ತಾ ಇದೆ. ನಾವು ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡ್ತೀವಿ. ಕ್ಲಿಕ್ ಮಾಡ್ತಿದ್ದ ಹಾಗೆ ನಮಗೆ ಈ ಥರನಾದ ಒಂದು ನೋಟಿಫಿಕೇಷನ್ ಬರುತ್ತೆ. ಇದ್ರ ಮೇಲೆ ಓಪನ್ ಅಂತ ಹಾಕಿದರೆ ಸಾಕು. ಓಪನ್ ಅಂತ ಹಾಕಿದರೆ ಅಳಿಲಿನ ಒಂದು ಫೋಟೋನ ನಾವು ಡೌನ್ಲೋಡ್ ಹಾಕಿದ್ದೀವಿ. ಈ ಅಳಿಲಿನ ಫೋಟೋನ ನಾವು ಯಾವುದೇ ಒಂದು ಪ್ರಿಂಟರ್ನಲ್ಲಾಗಲಿ ಒಂದು ಎದರಲ್ಲಿ ಒಂದು ಯಾರಿಗಾದ್ರೂ ಕಳಿಸಿ ಅದನ್ನು ಪ್ರಿಂಟ್ ತಗೋ. ಈ ಅಳಿಲು ಅನ್ನೋ ಒಂದೇ ಒಂದು ಇದನ್ನಿಲ್ಲ, ನಾವು ಬೇರೆ ಬೇರೆ ಫೋಟೋಗಳನ್ನು ಇಲ್ಲಿ ಇದನ್ನು ಮಾಡ್ಕೊಳ್ಬೋದು. ಬೇರೆ ಬೇರೆ ಫೋಟೋಪ್ಪ ಅಂತಂದರೆ ಏನು, ಈಗ ನಮಗೆ ಮ್ಯಾಪ್ ಬೇಕಾಗಿದೆ, ಇಂಡಿಯನ್ ಮ್ಯಾಪ್ ಫೋಟೋ ಬೇಕಾಗಿದೆ. ಇಂಡಿಯನ್ ಮ್ಯಾಪ್ ಫೋಟೋ ಬೇಕಾಗಿತ್ತಪ್ಪ ಅಂದರೆ ಯಾವ ಥರ ನಮಗೆ ಚಿತ್ರದ ಬೇಕು ಅಂತಂದರೆ ಇಮೇಜ್ ಮೇಲೆ ಕ್ಲಿಕ್ ಮಾಡಬೇಕು. ಇಮೇಜ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಹತ್ತು ಹಲವಾರು ಫೋಟೋಗಳು ಬರ್ತಾವೆ ನೋಡಿ. ನಮಗೆ ಯಾವ ಥರ ಫೋಟೋ ಬೇಕು ಆ ಥರ ಫೋಟೋವನ್ನು ನಾವು ಇದನ್ನು ಮಾಡ್ಕೋಬೋದು. ಇಲ್ಲಿ ನಾವು ಈ ಒಂದು ಫೋಟೋನ ಡೌನ್ಲೋಡ್ ಮಾಡಿ ನಿಮ್ಗೆ ತೋರಿಸ್ತೀನಿ.
ಈ ಫೋಟೋ ಇದೆಯಲ್ಲ, ಈ ಫೋಟೋ ನಮಗೆ ಬೇಕಾಗಿದೆ. ಇದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಬೇಕು. ಲಾಂಗ್ ಪ್ರೆಸ್ ಅಂದರೆ ಭಾಳ ಒತ್ತಿ ಹಿಡಿಯುವಂಥ ಅವಶ್ಯಕತೆ ಇಲ್ಲ, ಸುಮ್ಮನೆ ಹಂಗೆ ಹಿಡಿದ್ರೆ ಸಾಕು. ಬರೀ ಇಷ್ಟು ಹಿಡಿದ್ರೆ ಸಾಕು, ಇಲ್ಲಿ ಬರುತ್ತೆ ನೋಡಿ ಡೌನ್ಲೋಡ್ ಅಂತ. ಡೌನ್ಲೋಡ್ ಮೇಲೆ ಇದನ್ನು ಮಾಡಿದರೆ ಡೌನ್ಲೋಡ್ ಏನಂತ ಇದೇ ಹೇಳಿದ ಥರ ಹಾಕಬೇಕು. ಇದೇ ಹೇಳಿದ್ರ ಥರ ಹಾಕಿದರೆ ಸಾಕು. ಇಲ್ಲಿ ಓಪನ್ ಅಂತ ಬಂದಿದೆ ನೋಡಿ, ಇದು ನಮ್ಮ ಫೋಟೋ, ಈ ನಮ್ಮ ಪಿಕ್ಚರ್ ಅಂತ ಬರುತ್ತೆ. ಪಿಕ್ಚರ್ ಇದು ನಾವು ಈ ಥರನಾಗಿ ಡೌನ್ಲೋಡನ್ನು ಹಾಕ್ಬೋದು. ಈ ವಿಡಿಯೋದಿಂದ ನಿಮಗೆ ಒಳ್ಳೆಯದನಿಸಿದರೆ, ಹೆಲ್ಪ್ಫುಲ್ ಅನಿಸಿದರೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you ಗೆಳೆಯರೇ.